ಬೆಂಗಳೂರಿನ ಆರ್ಟ್ ಆಫ್ ಲಿವಿಂಗ್ ಸೆಂಟರ್ನಲ್ಲಿ ಆಯೋಜಿಸಲಾಗಿದ್ದ ಅಖಿಲ ಭಾರತೀಯ ಕಲಾ ಸಾಧಕ ಸಂಗಮವನ್ನು ಮೈಸೂರಿನ ಮಹಾರಾಜ ಯದುವೀರ ಕೃಷ್ಣದತ್ತ ಒಡೆಯರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಜಯನಗರ ವಂಶಸ್ಥರಾದ ಕೃಷ್ಣದೇವರಾಯ, ಖ್ಯಾತ ಕಲಾವಿದೆ ಪದ್ಮಶ್ರೀ ಪುರಸ್ಕೃತೆ ಮಂಜಮ್ಮ ಜೋಗತಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿಶೇಷ ಪುಸ್ತಕ ಬಿಡುಗಡೆ ಹಾಗೂ ಚಿತ್ರ ಗ್ಯಾಲರಿಯನ್ನು ಉದ್ಘಾಟಿಸಲಾಯಿತು.
ವಿಜಯನಗರ ರಾಜವಂಶಸ್ಥರಾದ ಶ್ರೀ ಕೃಷ್ಣದೇವರಾಯ ಅವರು ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರೆಲ್ಲ.
ಈ ವೇಳೆ ಯದುವೀರ ಕೃಷ್ಣದತ್ತ ಒಡೆಯರ್ ಭಾರತದಾದ್ಯಂತ ಕಲಾ ಸಾಧಕ ಸಂಗಮವು ಕಲೆಯ ಉತ್ತಮ ಪರಿಸರವನ್ನು ರೂಪಿಸಿದೆ. ಐತಿಹಾಸಿಕ ಪರಂಪರೆ ಮತ್ತು ಬಹು ತತ್ವಶಾಸ್ತ್ರ, ಉತ್ತಮ ಸಂಸ್ಕೃತಿಯನ್ನು ಭಾರತದಲ್ಲಿ ಕಾಣಬಹುದಾಗಿದೆ ಎಂದರು.
ಆಗಿರ್ತಾನೆ ಅಂತ. I have always maintained that in the South, if there is any one state that was Bharatiya Parampare Rakshangarike or protector of Bharatiya Parampare, it was Karnataka. Our foremost proponents of all our philosophical schools found a home in Karnataka. Adi Bhagavad Shankaracharya, his first mata, which was established, was at the Sringeri Mutt. Sri Madhavacharya also found a home here. His fame, of course, most famous temple in Udupi, Udupi Sri Krishna, is a testament to that. Ramanujacharya, a proponent of course, the Sri Vaishnava tradition, found its home in Melkote.
ಆ ಹಾಡನ್ನು ಕೇಳಿ ವಿರಾಮ ಮಾಡುವಂಥ ತಂದಿಟ್ಟು ಆ ಸಂಗೀತದೊಳಗಂತ ಒಂದು ಶಕ್ತಿ ಅದ.
ಪಂಡಿತ್ ರವೀಂದ್ರ ಯಾವಗಲ್, ನಮ್ಮ ದೇಶದ ಪರಂಪರೆಯನ್ನು ನೆನಪು ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸಂಗೀತಕ್ಕೆ ಎಲ್ಲರನ್ನೂ ತಲ್ಲೀನಗೊಳಿಸುವ ಶಕ್ತಿಯಿದೆ.
ಅದನ್ನು
ಸಂಗೀತದ ಮೂಲಕ ಐಕ್ಯತೆ ಬೆಳೆಸುವಂತಹ ಕಾರ್ಯ ಸಂಸ್ಕಾರ ಭಾರತಿ ಮಾಡುತ್ತಿದೆ ಎಂದರು.
ಆಯ್ತು. ಆಮೇಲೆ ಇಡೀ ಜಗತ್ತು ನಮ್ಮ ಸಂಗೀತ, ಯೋಗ, ಇಡೀ ಸಂಗೀತ ಇಡೀ ಜಗತ್ತು ನಮ್ಮ ಕಡೆ ನೋಡ್ತಿದೆ. ಅದನ್ನು ಅಂಥ ಒಂದು ಹೆರಿಟೇಜ್ ನಮ್ಮ ದೇಶದ ಇರೋದ್ರಿಂದ ಆ ಸಂಗೀತದ ಮೂಲಕ ನಾವು ಐಕ್ಯತೆಯನ್ನು ಬೆಳೆಸಿಕೊಳ್ಳೋದಕ್ಕೆ ಇದೊಂದು ಈ ಕಲಾ ಸಂಗಮ, ಕಲಾ ಸಾಧಕ ಸಂಗಮ ಭಾಳ ಸಹಾಯ ಅಂತ ಅಂದ್ಕೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂಥೇಳಿ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೇನೆ.
ಇಲ್ಲಿ ಕಲಾ ಸಾಧಕರ ಸಂಗಮ ಬರೀ ಈ ರಾಜ್ಯದ ಕಲಾ ಸಾಧಕರಲ್ಲ, ರಾಜ್ಯ ಮತ್ತು ಹೊರ ರಾಜ್ಯದಿಂದ ಮತ್ತು ಜಮ್ಮು ಕಾಶ್ಮೀರ ಈ ಸಾರಿ ಕಾಶ್ಮೀರದಿಂದ ಮೊಟ್ಟ ಮೊದಲ ಬಾರಿಗೆ ಈ ಕಾರ್ಯಕ್ರಮಕ್ಕೆ ಕಲಾವಿದರು ಬಂದಿದ್ದಾರೆ ಅನ್ನೋದು ಇನ್ನೊಂದು ಥರದ ಸಂತೋಷ.
ಮಂಜಮ್ಮ ಜೋಗತಿ, ಕಲಾ ಸಾಧಕರ ಮಹೋತ್ಸವ ಮಾಡುತ್ತಿರುವುದು ಸಂತಸ ತಂದಿದೆ. ಜಾನಪದ ಮಹೋತ್ಸವದಲ್ಲಿ ದೊಡ್ಡ ಶಕ್ತಿ ಅಡಗಿದೆ. ಹೊರ ರಾಜ್ಯಗಳಿಂದ ಕಲಾವಿದರನ್ನು ಕರೆಸಿ ಕಲೆ ಸಂಸ್ಕೃತಿಯ ಮಹತ್ವವನ್ನು ತಿಳಿಸುವ ಕಾರ್ಯ ಶ್ಲಾಘನೀಯ ಎಂದರು.
ರಾಜ್ಯ ಹೊರ ರಾಜ್ಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಎಲ್ಲ ಕಲಾವಿದರಿಗೂ ಅವಕಾಶಗಳನ್ನು ಕೊಡೋದ್ರ ಮುಖಾಂತರ ಆ ಕಲೆಯ ಪ್ರಚಾರವನ್ನು, ಆ ಕಲೆಯ ಮಹತ್ವವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಈ ಸಂಸ್ಕಾರ ಭಾರತಿ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಇಲ್ಲಿ ತುಂಬ ಜನ ಕಲಾವಿದರು ಬಂದಿದ್ದಾರೆ, ಕಲಾ ಪೋಷಕರು ಬಂದಿದ್ದಾರೆ, ಕಲಾ ಆರಾಧಕರು ಬಂದಿದ್ದಾರೆ, ಕಲೆಯನ್ನು ಗೌರವಿಸ್ತಕ್ಕಂಥ ಮಹನೀಯರು ವೇದಿಕೆ ಮೇಲೆ ಕುಳಿತಿದ್ದಾರೆ.